ನಮ್ಮ ಅಪರ್ ಭದ್ರಾ ಯೋಜನೆ 5800 ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂತಹದ್ದು, ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂತಹದ್ದು. ₹1 ಬಂದಿದೆ ಅಂತ ಹೋಗಿ ಬದಲ ಆ ಕೆಲಸ ಮಾಡಿಸಿ ಅಂತ ಹೇಳಿ. NDRF norms ಏನಾಗಿದೆ, ಬಹಳ ಕಡಿಮೆ ಇದೆ ಅದು. ಅದನ್ನ ರಿವೈಸ್ ಮಾಡಕ್ ಹೇಳಿ. ಒಂದು ಹೆಕ್ಟೇರ್ಗೆ 8,500 ಇದೆಯಲ್ಲ ಒಣ ಬೇಸಾಯಕ್ಕೆ, ಅದು 20,000 ಮಾಡಿಸಿ. ಆ ಕಡೆ ಹೋಗ್ಲಿ ಅವ್ರು, ಡೆಲ್ಲಿಗೆ ಹೋಗ್ಲಿ. ಅವ್ರು ಡೆಲ್ಲಿಗೆ ಹೋಗುವಂತ ತಾಕತ್ತೂ ಇಲ್ಲ, ಆ ಧೈರ್ಯನೂ ಇಲ್ಲ, ಹೆದರ್ಕೋತಾರೆ. ಡೆಲ್ಲಿಗೆ ಹೋದ್ರೆ ಏನಾಗಿತ್ತಪ್ಪ, ನಮ್ಗೆ ಏನ್ ಬೈದ್ ಕಳಿಸ್ತಾರ ಅಂತ ಹೇಳಿ. ಇಲ್ಲೇ ಸುಮ್ಮನೆ ಸುತ್ತಾಡೋದು. ಯಾವ ಟೀಮ್ ಬರತ್ತದ ಬಿಜೆಪಿಗ?
ಆರ್ ಅಶೋಕ್ ನೇತೃತ್ವದ ಟೀಮ್ ನಾಳೆ ಬರ್ತದೆ.
ಅವರಲ್ಲಿ ಒಂದು 7-8 ಟೀಮ್ ಅದಾವ, ಹೆಚ್ಚೇ ಅದಾವ. ಆರ್ ಅಶೋಕದ್ ಒಂದು, ವಿಜಯೇಂದ್ರದೊಂದು, ನಮ್ಮವರೊಬ್ರು ಹೊರಗೆ ಹೋದ್ರು. ಮತ್ತೆ ಯಾರ್ಯಾರ್ದವ್ರ ಟೀಮ್? ಭಾಳ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣ ಅವ್ರದ್ದೊಂದು, ಬಾಬಾ ಜನರ ಟೀಮ್ ಅದಾವ. 20 ಟೀಮು. ಬಾಗಿಲು ಒಂದಿಲ್ಲ, 100 ಬಾಗಿಲು ಅದಾವ. ಯಾವ ಬಾಗಿಲು ಜನ ಬರತ್ತಾರ ಗೊತ್ತಿಲ್ಲ. ನಾವು ಪರಿಹಾರ ಕೊಟ್ಟಾಗಿದೆ, ಈಗೇನ್ ಬರ್ತಾರ, ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನ ವೀಕ್ಷಣೆ ಮಾಡಿ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನ ಇದು ಮಾಡಿ ಈಗ ನಾವು ಪರಿಹಾರ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆಸಕೊಂಡಿದ್ದಾರೆ
ಈಗ ಮತ್ತೆ ಮುಂದಿನ 2.5 ವರ್ಷ ನಾನೇ CM ಅಂತ ಪವರ್ ಶೇರಿಂಗ್ CM.
Power sharing
ನೋಡಿ. ನಮ್ಮ ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂತದ್ದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲಾ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು 2.5 ವರ್ಷ ಅದನ್ನ ಇದನ್ನ ಹೇಳ್ತಾರ, ಅದು ಸಂಬಂಧ ಇಲ್ಲ. ಹೇಳುವಂತ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತಿನ ದಿವಸ KPCC ಅಧ್ಯಕ್ಷ ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊತ ಹೈಕಮಾಂಡ್ ಅಂತಿಮ.
CM ಹೇಳಿದ್ರು sir, ನಾನು ಮುಂದಿನ ಅವಧಿ ನಾನೇ CM ಇರ್ತೀನಿ.
sir, PPP ಹೋರಾಟಕ್ಕೆ ನೀವು
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ?
CM
ಅವ್ರು ಮುಖ್ಯಮಂತ್ರಿ ಇದ್ದಾರೆ.
ಸರ್, PPP ಹೋರಾಟಕ್ಕೆ ನೀವು
ಸರ್, ಅದು power sharing
ಹೀಗಾಗಿ ನೀವು Dasara, ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಈಗ ನವೆಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
sir, power sharing ನಿಜ?
ಹಂಗೆ ಹೋಗ್ತದೆ. ನವೆಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಪವರ್ ಶೇರಿಂಗ್ ಅಂದ್ರೆ
ಪವರ್ ಶೇರಿಂಗ್ ನಿಜ ಅಲ್ಲ ಸರ್? ಹೆಂಗ್ ಸರ್ ಎಲ್ಲ ಚರ್ಚೆ ಆಗ್ತಾ ಇದೆ
ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಏನಾರ ಇದ್ರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದ್ರು ಅವ್ರಿಗೆ ಒಂದು ಆಗಿದ್ರೆ ಅವ್ರು ಹೇಳ್ಬೇಕಾಗ್ತದೆ, ನಮ್ಗಂತೂ ಅವ್ರಿಗೆ ಗೊತ್ತಿಲ್ಲ ಪವರ್ ಶೇರಿಂಗ್ ಅನ್ನೋದು.
ಸರ್? ಆಲ್ಮಟ್ಟಿಯಲ್ಲಿ ಹೂಳು ಸರ್ 7.55 TMC ಅಷ್ಟು ಹೂಳು ತುಂಬಿದೆ. ಹಾಗಾಗಿ ಆ ನೀರು ಕೂಡ ನಮ್ಗೆ ನಷ್ಟ ಆಗುತ್ತೆ ಅಂತ ಸರ್.
ನೋಡಿ, ಯಾವಾಗಲೂ ಕೂಡ ಆಲ್ಮಟ್ಟಿ ಹೂಳು ಅಷ್ಟು ದೊಡ್ಡದಲ್ಲ ತುಂಗಭದ್ರ ಕಂಪೇರ್ ಮಾಡಿದ್ರೆ. ತುಂಗಭದ್ರದಲ್ಲಿ ಡಿಸೈನ್ ಮಾಡಿದಾಗ, ಆ ಡ್ಯಾಮ್ ಡಿಸೈನ್ ಮಾಡಿದಾಗ ಹಿರಿಯರು ಹೇಳಿದ್ರು ಪ್ರತಿ ವರ್ಷ ಅರ್ಧ TMC ನೀರು ಬರ್ತದಂತೆ, ಹೂಳು ಬರ್ತದಂತ. ಈಗ ಸುಮಾರು 70 ವರ್ಷ ಆಯ್ತು, ಮೇಲೆ ಆಯ್ತು, 35 TMC ಹುಳು ಬಂದಿದೆ. ಇಷ್ಟು ಹುಳುಗಳು ಬರೋದೇ ಅದನ್ನ ಏನ್ರಿ. ಅದಕ್ಕೀಗ ಆಲ್ಮಟ್ಟಿ ಅಣೆಕಟ್ಟು ಹೆಚ್ಚಿಗೆ ಮಾಡ್ತೀವಲ್ಲ, ಡ್ಯಾಮ್ ಹೆಚ್ಚಿಗೆ ಮಾಡಿದಾಗ ಅದು ಪರ್ಯಾಯ ಆಗ್ತದೆ. ಮತ್ತು ಹೂಳು ತೆಗೆಯೋದು ಅಷ್ಟು ಸರಳ ಇಲ್ಲ. ಸುಮ್ಮನೆ ಹೇಳ್ತಾರೆ ಯಾರೋ ಹೂಳು ತೆಗೆದ್ಬಿಟ್ರೆ ಈಗ ನಮಗೂ ಆಗ್ತಿತ್ತು ತುಂಗಭದ್ರದಾಗ ಆ 35 TMC ಹೂಳನ್ನ ನಾವು ರೈತರು ಬಂದು ಒಯ್ದು ಬಿಡ್ತೀವಿ ಅಂತ ಹೇಳಿ. 35 TMC ಹೂಳು ತೆಗಿಬೇಕಂದ್ರೆ 70,000 ಎಕರೆ ಬೇಕು. ಎಷ್ಟು ಆ 35 TMC ಹೂಳು 10 ಮೀಟರ್ ಹೈಟಿಗೆ ಹಾಕ್ಲಕ್ಕ ಏನ್ರಿ ಗೊತ್ತಿರಂಗಿಲ್ಲ ಮಂದಿಗೆ. 1 TMC ಹೂಳು ಏನಾದ್ರು ಭಾಳ ದೊಡ್ಡದದ. 1 TMC ನೀರು ಗೊತ್ತದ ನಿಮ್ಗೆ. ಹಂಗ 1 TMC ಹೂಳು 35 TMC ಹೂಳು ತೆಗಿತೀವಿ ಅಂತಂದ್ರ ಆ ಹೂಳು ಒಯ್ದು ತೆಗಿದು ಎಲ್ಲಿ ಒಯ್ದು ಹಾಕ್ಬೇಕಲ್ಲ ಅಲ್ರಿ. ಅದಕ್ಕೆ ಎಷ್ಟು ಬೇಕಾಕೈತಿ? 60-70 ಸಾವಿರ ಎಕರೆ ಬೇಕಾಕೈತಿ. ನಾನು ನೋಡಿದೆ, ನಾನು ಸಚಿವನಿದ್ದಾಗ ಒಂದು ಎಕ್ಸ್ಪ್ರೆಷನ್ ನೋಡಿದೀವಿ ನಾವು. ಬಹಳ ಕಷ್ಟಕರವಾಗಿದೆ. ಮತ್ತು ನೀರು ಇರ್ತದೆ, ಹತ್ರ ನೀರಿನ ಡ್ಯಾಮ್ ಹತ್ರ ಇರುವಂತದ್ದು ಈಗೆಲ್ಲಾನು ಕೂಡ ಇರ್ತದೆ. ಹೀಗಾಗಿ ಆ 6.5 TMC ಏನು ಹೂಳಾಗಿದೆ ಅದಕ್ಕೆ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ತಾಂತ್ರಿಕವಾಗಿ ಅದೆಲ್ಲವನ್ನು ಕೂಡ ಸರ್ಕಾರ ವಿಚಾರ ಮಾಡ್ತೀವಿ.
7 TMC ನೀರು ನಮ್ಗೆ ಹೆಚ್ಚು ಸಿಗ್ತಿತ್ತು, ಅದು ನಷ್ಟ ಆಗ್ತಾ ಇದೆ.
ಸ್ವಾಭಾವಿಕವಾಗಿ ಅದು ಆಗುವುದೇ ಎಲ್ಲ ಕಡೆ, ಹುಳು ಬರುವುದೇ ಎಲ್ಲ ಕಡೆ ತುಂಬುದೇ ಅದು. ಆದ್ರೆ ತುಂಗಭದ್ರಾ ಪ್ರಮಾಣದಲ್ಲಿ ಇಲ್ಲ. ಅದಾಗಿನೂ ಕೂಡ ತಾಂತ್ರಿಕವಾಗಿ ಇಲ್ಲಿ ಏನ್ ಮಾಡ್ಲಿಕ್ಕೆ ಬರ್ತದೆ ಅದನ್ನು ವಿಚಾರ ಮಾಡ್ತೀವಿ.
ಸರ್, PPP ಹೋರಾಟ ವಾಪಸ್ ತಗೊಳ್ಳೋದು ನೀವು ಮನವಿ ಮಾಡಿದ್ರೆ, ಬಟ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸರ್.
ನಾನು ಮನವಿ ಮಾಡಿನಪ್ಪ,
ಮಾಡಿ.
ನಾನು ಮನವಿ ಮಾಡಿದ್ದೀನಿ, ಆಯ್ತಾ?
ಸರ್ಕಾರದ ಪರವಾಗಿ ಮನವಿ ಮಾಡಿ.
ನಾನು ಹೇಳಿದ್ದೀನಿ. ಆಮೇಲೆ ನಿಮ್ಗೆ ಯಾರು ಚಾವಿ ಕೊಡ್ತಾ ಇದಾರ ಕೆಲವು ಜನಕ್ಕೆ ನಮ್ದಂತೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ. ಬೇಡಿ ಸಂಸ್ಥೆ ನಮ್ದು ಇಂಟ್ರೆಸ್ಟ್ ಇಲ್ಲ.